Hi friends, ನಮ್ಮನೆ ಅಡುಗೆ ಮತ್ತು ವಿಚಾರ ಚಾನಲ್ಗೆ ಸ್ವಾಗತ. ನಾನಿವತ್ತು ಎಗ್ ಬರ್ಗರ್ನ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿದ್ದೀನಿ. ಆ ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಈರುಳ್ಳಿ ಫ್ರೈ ಆಗಬೇಕು. ಅಂದರೆ ಪೂರ್ತಿ ಏನು ಕಲರ್ ಚೇಂಜ್ ಆಗೋ ಥರ ಆಗಬಾರ್ದು. ಫ್ರೈ ಒಂದು ಸ್ವಲ್ಪ ಹೊತ್ತಷ್ಟೇ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಇದನ್ನ ನಾವು ಫ್ರೈ ಮಾಡಬೇಕು. ಸ್ಮೆಲ್ಲೆಲ್ಲ ಹೋಗ್ಬೇಕು ನೋಡಿ, ಹಸಿ ವಾಸನೆ ಆ ಥರ ಅಷ್ಟೇ ಮಾಡ್ಕೋಬೇಕು. ಮಾಡಿಕೊಂಡು ಇಲ್ಲಿ ಚೆನ್ನಾಗಿ ಇದು ಫ್ರೈ ಆದಮೇಲೆ ಟೊಮೆಟೊನ ಹಾಕ್ತಾಯಿದ್ದೀನಿ. ಟೊಮೆಟೊನೂ ಕೂಡ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಆಮೇಲೆ ಇಲ್ಲಿ ನಾನು ಕ್ಯಾರೆಟ್ನ ತುರಿದಿದ್ದೀನಿ ನೋಡಿ, ಕ್ಯಾರೆಟ್ನ ಹಾಕಿದ್ದೀನಿ. ಬರ್ಗರ್ಗೆ ಆಮೇಲೆ ಸ್ಯಾಂಡ್ವಿಚ್ಗಳಿಗಾಗಲಿ ತುರಿದೇ ಹಾಕಬೇಕು, ಅಂದರೆ ಚೆನ್ನಾಗಿರ್ತವೆ. ಜಾಸ್ತಿ ಹಾಕಿದ್ರೂ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ಕ್ಯಾರೆಟ್ ಅಂದರೆ ಇಷ್ಟ ಅಲ್ವಾ, ಜಾಸ್ತಿ ಹಾಕಬೇಕು ಸ್ವಲ್ಪ, ಅಂದರೆ ಟೇಸ್ಟ್ ಆಗುತ್ತೆ. ಇಲ್ಲಿ ನಾನು ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ಇಲ್ಲಿ ನಾನು ಮಸಾಲೆ ಖಾರ ಹಾಕ್ತಾಯಿದ್ದೀನಿ ನೋಡಿ. ನೀವು ನಿಮ್ಮ ಮನೇಲಿ ಮಸಾಲೆ ಖಾರ ಇಲ್ಲ ಅಂದರೆ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೋಬೋದು. ನಿಮ್ಮ ಮನೇಲಿ ಯಾವುದು ಖಾರದ ಪೌಡ್ರ್ ಮಾಡ್ತೀರಲ್ವ ಆ ಥರ ಹಾಕ್ಕೋಬೋದು. ಹಾಕ್ಕೊಂಡು ಆಮೇಲೆ ಅರಿಶಿನನೂ ಕೂಡ ಹಾಕ್ಕೋಬೇಕು ಇದಕ್ಕೆ. ಹಾಕ್ಕೊಂಡು ಮಿಕ್ಸ್ ಮಾಡಬೇಕು ಚೆನ್ನಾಗಿ, ಎಲ್ಲ ಪೂರ್ತಿ ಮಿಶ್ರಣ ಮಿಕ್ಸ್ ಆಗಬೇಕು. ಆಮೇಲೆ ಇಲ್ಲಿ ನಾನು ಜೀರಿಗೆ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ. ಜೀರಿಗೆ ಪೌಡ್ರು ಆಮೇಲೆ ಕೊತ್ತಂಬರಿದು ಪೌಡ್ರು ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ ನೋಡಿ. ಮುಂಚೆನೇ ಎಣ್ಣೆಯಲ್ಲಿ ಹಾಕ್ಕೋಬೋದು, ನಾನಿಲ್ಲಿ ಸ್ವಲ್ಪ ಅಷ್ಟೇ ಇತ್ತು ತುಪ್ಪ ಮೇಲೆ ಹಾಕ್ತಾಯಿದ್ದೀನಿ. ಹಾಕಿ ಆಮೇಲೆ ಇಲ್ಲಿ ಕೊತ್ತಂಬರಿ ಹಾಕ್ತೀನಿ ನೋಡಿ, ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂಗಡಿಯಲ್ಲಿ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡು ಈಸಿಯಾಗಿ ತಿನ್ಬೋದು. ಆಮೇಲೆ ಇಲ್ಲಿ ಒಂದು ಕಡೆ ಹಂಚಲ್ಲಿ ಎಗ್ ಹಾಕಿದ್ದೀನಿ ನೋಡಿ. ಎಗ್ನ ಎರಡೂ ಕಡೆ ಬೇಯಿಸಿದ ಮೇಲೆ ಇಲ್ಲಿ ಬನ್ ಇದು ತೊಗೊಂಡಿದ್ದೀನಿ ನೋಡಿ ನಾನು ಬನ್ನು. ನಿಮ್ಮ ಮನೇಲಿ ಯಾವ ಥರ ದೊಡ್ಡದು ಬನ್ನು ಇಲ್ಲ ಚಿಕ್ಕ ಬನ್ನು ಯಾವ್ದಿರುತ್ತೆ ಒಟ್ಟಿನಲ್ಲಿ ನೋಡಿ ಅದನ್ನ ತೊಗೊಂಡು ನಾನಿಲ್ಲಿ ಕಟ್ ಮಾಡ್ತಾಯಿದ್ದೀನಿ ನೋಡಿ ಬಣ್ಣು. ಈ ಥರ ಕಟ್ ಮಾಡಿದೆ. ಕಟ್ ಮಾಡಿ ಅದನ್ನ ಸ್ವಲ್ಪ ಹೆಂಚು ಮೇಲೆ ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಇದನ್ನು ಬಿಸಿ ಮಾಡಿದೆ ಬ್ರೆಡ್ನ, ಒಂದು ಸೈಡು ಬಿಸಿ ಮಾಡಬೇಕು. ಮಾಡಿ ಇಲ್ಲಿ ಕೆಳಗಡೆ ಒಂದು ಪ್ಲೇಟಲ್ಲಿ ಇಟ್ಕೊಂಡು ಅದಕ್ಕೆ ಸಾಸ್ನ ಹಾಕ್ತಾಯಿದ್ದೀನಿ. ಸಾಸ್ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು ಅದನ್ನ ಚೆನ್ನಾಗಿ. ನಿಮ್ಗೆ ಎಷ್ಟು ಜಾಸ್ತಿ ಸಾಸ್ ತಿಂದರೆ ಜಾಸ್ತಿ ಹಾಕೋಬೋದು, ನಾನಿಲ್ಲಿ ಸ್ವಲ್ಪ ಹಾಕಿದ್ದೀನಿ. ಹಾಕಿದ ಮೇಲೆ ಆಮೇಲೆ ನೆಕ್ಸ್ಟ್ ಇಲ್ಲಿ ಮಯೋನಿ ಹಾಕೋಬೇಕು. ಅದು ಮಯೋನಿ ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು. ಮಕ್ಕಳು ಜಾಸ್ತಿ ತಿಂದರೆ ಜಾಸ್ತಿ ಹಾಕೋಬೋದು, ಇಲ್ಲಾಂದರೆ ಮೀಡಿಯಮ್ ನೋಡ್ಕೊಂಡು ಹಾಕೋಬೇಕು. ಹಾಕ್ಕೊಂಡು ಇವಾಗ ನಾವು ಅದು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಸ್ಟಫು, ಅದನ್ನ ಇದ್ರ ಮೇಲೆ ಹಾಕೋಬೇಕು. ಚೆನ್ನಾಗಿ ಸ್ಪ್ರೆಡ್ ಆಗಬೇಕು ಫ್ರೆಂಡ್ಸ್, ಅದೆಲ್ಲ ಎಲ್ಲ ಕಡೆ ಅಂದರೆ ಟೇಸ್ಟ್ ಬರುತ್ತೆ. ಹಾಕ್ಕೊಂಡು ಸ್ಟಫ್ನ ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ನಿಮಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕಿ, ಒಟ್ನಲ್ಲಿ ಕೆಳಗಡೆ ಚೆಲ್ಲಬಾರ್ದು ಅದನ್ನ, ಇದರಲ್ಲಿ ಬ್ರೆಡ್ ಕೆಳಗಡೆ ಬೀಳಬಾರ್ದು, ಆ ಥರ ಹಾಕೋಬೇಕು ಅದರಲ್ಲಿ ಕೂರೋ ಹಂಗೆ ಹಾಕಿ. ಆಮೇಲೆ ಇಲ್ಲಿ ನಾನು ಎಗ್ನ ಇಡ್ತಾಯಿದ್ದೀನಿ ನೋಡಿ. ಎಗ್ನು ಕೂಡ ಚೆನ್ನಾಗಿ ಅದ್ರ ಮೇಲೆ ಸೆಟ್ ಮಾಡಬೇಕು. ಈ ಆಮ್ಲೆಟ್ನು ಕೂಡ ನಿಮ್ಗೆ ಅದೇ ಹಾಕಿರ್ತೀವಲ್ವ, ಅದು ಎಷ್ಟು ಬೇಕು ನೋಡಿ ಅಷ್ಟು ಇಟ್ಕೋಬೇಕು. ಅದ್ರ ಮೇಲೆ ಇಟ್ಕೊಂಡು ಸ್ಲೈಸ್ನ ಚೆನ್ನಾಗಿ ಸೆಟ್ ಮಾಡಿಕೊಂಡು ಆಮೇಲೆ ಒಂದು ಸೈಡು ಈ ಕಡೆಯೂ ಕೂಡ ಇನ್ನೊಂದು ಬ್ರೆಡ್ ಸ್ಲೈಸ್ ಇರ್ತಲ್ಲ, ಅದಕ್ಕೂ ಕೂಡ ಸಾಸ್ ಹಾಕ್ಕೊಂಡು ಆಮೇಲೆ ಮಯೋನಿಯನ್ನು ಹಾಕೋಬೇಕಷ್ಟೆ. ಅದಕ್ಕೆ ಹಿಂಗೆ ಸೇಮ್ ಮಾಡಿದ್ವಿ, ಇದಕ್ಕೂ ಹಂಗೆ ಸಾಸು ಮಯೋನಿ ಎರಡು ಹಾಕ್ಕೊಂಡು ಸ್ಪ್ರೆಡ್ ಮಾಡಬೇಕು. ಎರಡು ಬ್ರೆಡ್ ಸ್ಲೈಸ್ನ ಮೇಲೆ ಕ್ಲೋಸ್ ಮಾಡಬೇಕು. ಮಾಡಿ ಚೆನ್ನಾಗಿ ಈ ಥರ ಹಿಂಗೆ ಸ್ವಲ್ಪ ಒತ್ತಬೇಕು ಅದನ್ನ. ಮತ್ತು ಸೆಟ್ ಆದಮೇಲೆ ಹೆಂಚು ಮೇಲೆ ಇಟ್ಟು ಸ್ವಲ್ಪ ಬಿಸಿ ಮಾಡಬೇಕು. ಬಿಸಿ ಆದರೆ ರೆಡಿ ಆಯ್ತು ನೋಡಿ, ವೆಜ್ ಎಗ್ ಬರ್ಗರ್ ರೆಡಿ ಆಯಿತು. ಮಕ್ಕಳಿಗೆ ಚೆನ್ನಾಗಿತ್ತು ಫ್ರೆಂಡ್ಸ್, ಮಕ್ಕಳು ತಿಂದು ಟೇಸ್ಟ್. ಇದಕ್ಕೆ ಈ ಥರ ಹಿಂಗೆ ಕಟ್ ಮಾಡಬೇಕು. ನಿಮ್ಗೆ ಯಾವ ಶೇಪಲ್ಲಿ ಬೇಕು ನೋಡಿ ಆ ಶೇಪಲ್ಲಿ ಕಟ್ ಮಾಡಬೇಕು. ನೋಡಿ ಕಟ್ ಮಾಡಿದ ಮೇಲೆ ಈ ಥರ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಒಳಗಡೆಯಿಂದ ಸೈಡಿಂದ ನೋಡಿದರೆ. ನೀವು ಮನೇಲಿ ಮಾಡ್ಕೊಂಡು ತಿನ್ನಿ, ಈ ಥರ ಚೆನ್ನಾಗಿರುತ್ತೆ. ಹೊರಗಡೆ ಹೋದರೆ ಇದಕ್ಕೆ ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ಮನೇಲಿ ಹೆಲ್ದಿಯಾಗಿ ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಂಡು ತಿನ್ಬೋದು. Thank you friends.